ಬಿಗ್ ಬಾಸ್ನ Bhavya Gowda ಅವರು ಅಂದುಕೊಂಡಂತೆ ಆಗಿದ್ರೆ ಇಷ್ಟೊತ್ತಿಗೆ ಅವರ ಧಾರಾವಾಹಿ ಗ್ರ್ಯಾಂಡ್ ಆಗಿ ಸಕ್ಸಸ್ ಅನ್ನ ಕಾಣಬೇಕಾಗಿತ್ತು. ಯಾಕಂದ್ರೆ ಒಂದು ವಾರಗಳಾಯಿತು, ಇನ್ನೂ ಕೂಡ ಧಾರಾವಾಹಿ ಸ್ಟಾರ್ಟ್ ಆಗೇ ಇಲ್ಲ. ಹದಿನಾರನೇ ತಾರೀಕು ಅಂತ ಹೇಳಲಾಗುತ್ತಿತ್ತು ನೋಡಿ, ಹತ್ತು ದಿವಸಗಳು ಕಳೆದ್ರು ಇನ್ನೂ ಕೂಡ ಧಾರಾವಾಹಿ ಬರ್ತಾ ಇಲ್ಲ. ಕೆಲವಷ್ಟು ಕಾಂಟ್ರವರ್ಸಿ, ಕೆಲವಷ್ಟು ಕಾರಣಗಳಿಂದಾಗಿ ಕೋರ್ಟ್ ಆರ್ಡರ್ ಬಂದಿರುವಂಥ ಕಾರಣ ಕನ್ನಡ ಧಾರಾವಾಹಿ ಬರ್ತಾ ಇಲ್ಲ. ಇದರಿಂದಾಗಿ ಕಂಪ್ಲೀಟ್ ತಂಡದವ್ರಿಗೂ ಕೂಡ ಬೇಸರ ಇದೆ, ಭವ್ಯ ಅವ್ರಿಗೂ ಕೂಡ ಬೇಸರ ಇದೆ. ಬಟ್ ಅದೇ ಒಂದು ಬೇಸರ ಇಟ್ಕೊಂಡ್ರೆ ಆಗಲ್ಲ, ಜೀವನ ಏನೇ ಇದ್ರೂ ಮರ್ಯಾದೆ ಎಲ್ಲವೂ ಕೂಡ ಇರುತ್ತೆ. ತ- ಸೋತಂತ ಜಾಗದಲ್ಲೇ ಗೆದ್ದು ತೋರಿಸುವೆ, ಬೆಳೆದು ತೋರಿಸುವೆ, ನಿನ್ನನ್ನು ತುಳಿದಂಥ ಜಾಗದಲ್ಲೇ ಬೆಳೆಯುವೆ ಅಂತ ನಾವು ಒಂದು ಸ್ಟೇಟಸ್ ಅನ್ನು ಕೂಡ ಹಾಕೊಂಡಿದ್ದಾರೆ. ಅಲ್ಲದೆ ನೆನೆತಾನೆ ಒಂದು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಚಾಮುಂಡೇಶ್ವರಿ ದೇವಿಯ ತಾಯಿಯ ದರ್ಶನವನ್ನ ಪಡೆದುಕೊಂಡು ಬರ್ತಾರೆ. ಆಗುವುದೆಲ್ಲವೂ ಕೂಡ ಒಳ್ಳೇದಾಗತ್ತೆ ಅಂತ ಅವರು ಕೂಡ ತಾಳ್ಮೆಯಿಂದ ಇದ್ದಾರೆ. ನಾನು ಕೂಡ ಹೋರಾಡ್ತೀನಿ, ಫೇಸ್ ಮಾಡ್ತೀನಿ, ಆ, ಒಂದು ಧಾರಾವಾಹಿ ಈ ರೀತಿ ಆಗ್ತಾ ಇದೆಯಲ್ಲ ಅಂತ ಅವ್ರಿಗೂ ಕೂಡ ಬೇಸರ. ಕಂಪ್ಲೀಟ್ ಟೀಮ್ ಮೆಂಬರ್ಸ್ ಅನುಭವಿಸ್ತಾ ಇದ್ದಾರೆ. ಯಾಕೆಂದ್ರೆ ಒಂದು ದೊಡ್ಡ ಪ್ರಾಜೆಕ್ಟ್ ಇದಾಗಿರುತ್ತೆ ಕರ್ಣ ಅಂತ ಗ್ರ್ಯಾಂಡ್ ಓಪನಿಂಗ್ ತೆಗೆದುಕೊಳ್ಬೇಕಾಗಿತ್ತು. ಮತ್ತೆ ಸಿಕ್ಕಾಪಟ್ಟೆ ಬಂಡವಾಳ ಹಾಕಿರ್ತಾರೆ. ಮತ್ತೆ Kiran raj ಮತ್ತೆ ಭವ್ಯ ಅವರ ಕಾಂಬಿನೇಷನ್ ಅಲ್ಲಿ ಒಂದು ಸೂಪರ್ ಆಗಿರುವಂತಹ ಕಥೆಯು ಕೂಡ ಆಗಿತ್ತು. ಬಟ್ ಅವರು ಅಂದ್ರೆ ಬಿಗ್ ಬಾಸ್ ಟೈಮ್ನಲ್ಲಿ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ, ಏನೋ ತಿರುವು ಕೂಡ ಕೂಡ ಇತ್ತು. ಸೊ ಹೀಗಾಗಿ ಅವರು ಬೇರೆ ಧಾರಾವಾಹಿ ಬೇರೆ ವಾಹಿನಿಗೂ ಕೂಡ ಹೋಗ್ಬಾರ್ದಾಗಿತ್ತಂತೆ, ಅದನ್ನ ಅವ್ರು ಅಗ್ರಿಮೆಂಟನ್ನು ಮಾಡ್ಕೊಂಡಿದ್ರಂತೆ. ಬಟ್ ಅವರು ನಿಯಮವನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂತ ಭವ್ಯ ಅವರ ಮೇಲೇ ಅದು ಸ್ಟೇ ಆರ್ಡರ್ ತಂದ್ಬಿಡ್ತಾರೆ, ಧಾರಾವಾಹಿ ಪ್ರಸಾರ ಆಗಬಾರ್ದು ಅಂತ. ಸೊ ಈ ರೀತಿಯೆಲ್ಲ ಒಂದು ಘಟನೆಗಳು ನಡೆದಿದೆ. ತುಂಬ ಜನರಿಗೆ ಒಂದು ವಿಚಾರ ಗೊತ್ತೇ ಇರೋದಿಲ್ಲ, ಯಾರಿಗೆ ಬರ್ತಾ ಇಲ್ಲ ಅಂತ ತುಂಬ ಜನ ಅನ್ಕೋತಾ ಇರ್ತಾರೆ. ಬಟ್ ಇದೇ ಒಂದು ಮೇನ್ ಕಾರಣ, ಭವ್ಯ ಅವರ ಒಂದು ನಿಯಮ ಉಲ್ಲಂಘನೆ ಆಗಿದೆ ಅಂದ್ಬಿಟ್ಟು ಸ್ಟೇ ಆರ್ಡರ್ ತಂದಿರುವಂಥದ್ದು. ಸೊ ಹೀಗಾಗಿ ಧಾರಾವಾಹಿ ಬರ್ತಾ ಇಲ್ಲ. ನೀವು ಕೂಡ ಕನ್ನಡ ಧಾರಾವಾಹಿ ನೋಡೋಕ್ಕೆ ವೆಯ್ಟ್ ಮಾಡ್ತಾ ಇದ್ರೆ ಭವ್ಯ ಅವರಿಗೆ ಸ್ವಲ್ಪ ಬೇಸರ ಇದೆ, ಕಣ್ಣೀರು ಕೂಡ ಹಾಕಿದ್ರು. ಸೊ ಈ ರೀತಿಯೆಲ್ಲ ನಾನು ಒಂದು ಲೈಫ್ನಲ್ಲಿ ಆಗೋಯ್ತಿಲ್ಲ, ಯಾಕಂದ್ರೆ ತುಂಬ ಚೆನ್ನಾಗಿ ಪಾಸಿಟಿವ್ ಆಗಿ ಬೆಳೀತಾ ಇದ್ರು. ಬಟ್ ಈ ರೀತಿಯೆಲ್ಲ ಒಂದು ಯಾರ ದೃಷ್ಟಿ ಬಿದ್ದಿದೆ ಅಂತ ದೇವರ ದರ್ಶನವನ್ನು ಪಡೆದುಕೊಂಡು ಬಂದಿದ್ದಾರೆ.